Hi friends, ಎಲ್ರಿಗೂ ನಮಸ್ಕಾರ. Welcome back to Jyothi Kannada vlogs. ಏನಿವತ್ತು ಬೆಳಗ್ಗೆ ಬೆಳಗ್ಗೆನೇ ವ್ಲಾಗ್ ಸ್ಟಾರ್ಟ್ ಮಾಡಿದ್ದಾರೆ ಅನ್ಕೊತಿದ್ದೀರಾ? ಬೆಳಗ್ಗೆನೇ ಇವತ್ತು ನಾನು ಮಾರ್ಕೆಟ್ ಕಡೆ ಹೋಗಿದ್ದೆ. ನನ್ನ ನಾನು ವರಮಹಾಲಕ್ಷ್ಮಿ ಪೂಜೆ ಹಬ್ಬ ಮಾಡ್ತಾಯಿದ್ದೀನಿ, ಅದಕ್ಕೋಸ್ಕರ ಸ್ವಲ್ಪ ಪರ್ಚೇಸ್ ಇತ್ತು. ಹೊಸಬ್ರು ಯಾರಾದರೂ ನನ್ನ ವೀಡಿಯೋಸ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಜೊತೆಗೆ ನನ್ನ ವೀಡಿಯೋ ನಿಮಗೆಲ್ಲ ಇಷ್ಟ ಆದರೆ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡೋದು ಮರಿಬೇಡಿ, ಕಮೆಂಟ್ಸ್ ಮಾಡೋದು ಕೂಡ ಮರಿಬೇಡಿ. ಓಕೆ, ಹಾಗೆ ಮಾರ್ಕೆಟಲ್ಲಿ ನಾನು ಏನೇನು ಶಾಪ್ ಮಾಡ್ತಾಯಿದ್ದೀನಿ, ಜೊತೆಗೆ ನಾನು ಇವತ್ತು ಎಲ್ಲೆಲ್ಲಿ ಹೋಗ್ತಾ ಇದ್ದೀನಿ ಅನ್ನೋದನ್ನ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತೀನಿ. ವರಮಹಾಲಕ್ಷ್ಮಿ ಹಬ್ಬ ಅಂದರೆ ಬಳೆಗಳು. ಬಳೆಗಳು ನನಗೆ ತುಂಬ ಚೀಪ್ ಆ್ಯಂಡ್ ಬೆಸ್ಟಾಗಿ ಸಿಕ್ತು. ನಿಯರ್ ಬೈ ಲೋಕಲ್ ಶಾಪ್ಗಳೆಲ್ಲ ಡಜನ್ನು ತರ್ಟಿ ಫಾರ್ಟಿ ಈ ಥರ ಹೇಳ್ತಾರೆ. ಅಲ್ಲಿ ಟ್ವೆಲ್ ಡಜನ್ಗೆ ಒನ್ ಫಿಫ್ಟಿ ತೊಗೊಂಡೆ ನಾನು. ಒಂದು ರೋಲ್ ತೊಗೊಂಡೆ, ಅದಕ್ಕೆ ಒನ್ ಫಿಫ್ಟಿ ಆಯಿತು. ಟ್ವೆಲ್ ಡಜನ್ ಇತ್ತು ಅದರಲ್ಲಿ. ತುಂಬ ಚೀಪ್ ಆ್ಯಂಡ್ ಬೆಸ್ಟ್ ಅಲ್ವಾ? ಸೊ ನೀವು ಯಾವಾಗಾದರೂ ಮಾರ್ಕೆಟ್ ಕಡೆ ಹೋದಾಗ ನಿಯರ್ ಬೈ ವರಮಹಾಲಕ್ಷ್ಮಿ ಹಬ್ಬ ಆ ಟೈಮಲ್ಲಿ ಹೋದರೆ ತುಂಬ ರಶ್ ಇರುತ್ತೆ. ಒಂದು ಸ್ವಲ್ಪ ದೂರ ವರಮಹಾಲಕ್ಷ್ಮಿ ಇದೆ ಅಂದ್ಕೊಂಡು ಹೋದರೆ ನಮಗೆ ಆರಾಮಾಗಿ ಕಡಿಮೆ ರೇಟಿಗೆ ಸಿಗುತ್ತೆ ನಮಗೆ. ಜೊತೆಗೆ ಡ್ರೆಸ್ಗಳು ಅಷ್ಟೇ, with pant just three hundred rupees, cotton ಇತ್ತು. ಡೈಲಿ ಯೂಸ್ಗೆಲ್ಲ ಆರಾಮಾಗಿ ತೊಗೋಬೋದಲ್ವ ಹೆಣ್ಮಕ್ಳು. ಹಾಗೆ ಮಾರ್ಕೆಟಲ್ಲಿ ಓಡಾಡಿಕೊಂಡು ಮಾರ್ಕೆಟ್ ಕಡೆಯಿಂದ ಹಾಗೆ ನಡ್ಕೊಂಡು ನಾನು Pothys ಕಡೆ ಹೋಗ್ತಾ ಇದ್ದೀನಿ. ಆನ್ the way ಹೋಗ್ತಾ ನನಗೆ ಈ ಥರ ಡ್ರೆಸ್ ಆಗಿರ್ಬೋದು, ಸ್ಲಿಪ್ಪರ್ಸು, ಜೊತೆಗೆ ಬ್ಯಾಗ್ಗಳು ಎಲ್ಲ ತುಂಬ ಸಿಗ್ತಾಯಿತ್ತು. ಸೊ ನೋಡೋಣ ಅಂತ ನೋಡಿದೆ, ನನಗೂ ಒಂದು ಡ್ರೆಸ್ ಇಷ್ಟ ಆಯಿತು. ಸೊ ನಾನು ತೊಗೊಳ್ಳಿಲ್ಲ, ನನ್ನ ಮಗಳಿಗೆ ತೊಗೊಂಡೆ ಒಂದು ಜೊತೆ ಡೈಲಿ ಯೂಸ್ಗೆ. ಸೊ ಕಾಲೇಜ್ಗಾದರೂ ಹಾಕ್ಕೊಂಡು ಹೋಗ್ಬೋದು ಲೇಡೀಸ್ಗೆ, ಅಥವಾ ಕೆಲ್ಸಕ್ಕಾದರೂ ಹಾಕ್ಕೊಂಡು ಹೋಗ್ಬೋದು. ಆ ಥರ ಡೈಲಿ ವೇರ್ ಟಾಪ್ಸ್ಗಳೆಲ್ಲ ತುಂಬ ಕಡಿಮೆ ಇತ್ತು. ತುಂಬ ಚೀಪ್ ಆ್ಯಂಡ್ ಬೆಸ್ಟ್ ಅಂತಲೇ ಹೇಳ್ಬೋದು. ಬ್ರ್ಯಾಂಡೆಡ್ಸ್ ಅಂತ ಎಲ್ಲ ಹೋದರೆ ತುಂಬ ಕಾಸ್ಟ್ಲಿ ಇರುತ್ತೆ, ಸೆವೆನ್ ಹಂಡ್ರೆಡ್ ತೌಸಂಡ್ ಆ ಥರ ಇರುತ್ತೆ. ಡೈಲಿ ಯೂಸ್ಗೆಲ್ಲ ನಾವು ಈಸಿಯಾಗಿ ಯೂಸ್ ಮಾಡ್ಬೋದು ತೊಗೊಂಡು. ಜೊತೆಗೆ ಹಂಗೆ ವರಮಹಾಲಕ್ಷ್ಮಿಗೆ ಡೆಕೋರೇಟಿವ್ ಐಟಮ್ಸ್ ಎಲ್ಲ ಸಿಕ್ಕಾಬಟ್ಟೆ ಇಟ್ಟಿದ್ರು. ಹಂಗೆ ಸಿಕ್ಕಾಬಟ್ಟೆ ಜನನೂ ಬರ್ತಾಯಿದ್ರು. ಮಾರ್ಕೆಟ್ ಅಂದರೆ ಕೇಳಬೇಕಾ, ಫಿಫ್ಟಿ ರುಪೀಸ್ಗೆಲ್ಲ ಏನು ಬರುತ್ತೆ ಅಲ್ವಾ ನೋಡಿ. ಫಿಫ್ಟಿ ರುಪೀಸ್ಗೆ ದುಪ್ಪಟ್ಟಗಳು, ಕಲರ್ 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 ದುಪ್ಪಟ್ಟಗಳು ಡೈಲಿ ಯೂಸ್ಗೆ ಸೇಲ್ ಮಾಡ್ತಾಯಿದ್ರು. ಫಿಫ್ಟಿ ರುಪೀಸ್ ಫಿಫ್ಟಿ ರುಪೀಸ್ ಅಂತ ಹೇಳ್ಬಿಟ್ಟು ತುಂಬ ಚೆನ್ನಾಗಿತ್ತು, ಒಂದಕ್ಕಿಂತ ಒಂದು ಕಲರ್ಸ್ಗಳು. ಒಣ ಕೊಬ್ಬರಿನ ಮೇಗಲು ಸಿಪ್ಪೆ ತೆಗೆದ್ಬಿಟ್ಟು ಅದರಲ್ಲಿ ತಿಮ್ಮಪ್ಪಂದು ಡಿಸೈನ್ಸ್ ಆಗಿರ್ಬೋದು, ದೇವ್ರ ಡಿಸೈನ್ಸ್ ಎಲ್ಲ ತುಂಬ ಚೆನ್ನಾಗಿ ಮಾಡಿದ್ರು. ನೋಡೋದಕ್ಕೆ ಎರಡು ಕಣ್ಣು ಸಾಲದು, ಅಷ್ಟು ಚೆನ್ನಾಗಿ ಮಾಡಿದ್ರು. ಈ ಮದುವೆಗಳಲ್ಲೆಲ್ಲ ಇಡ್ತಾರೆ ನೋಡಿ ಡೆಕೋರೇಟಿವ್ ಆಗಿ, ವಧುದು ವರದು ನೇಮ್ಗಳನ್ನೆಲ್ಲ ರೆಡಿ ಮಾಡಿ ಇಡ್ತಾರೆ ಕೊಬ್ಬರಿ ಮೇಲೆ. ಆ ಥರ ಇಟ್ಟಿದ್ರು, ತುಂಬ ಚೆನ್ನಾಗಿತ್ತು ನೋಡೋದಕ್ಕೆ. ನಾನೇನು ತೊಗೊಳಕ್ಕೆ ಹೋಗಲಿಲ್ಲ, ಜಸ್ಟ್ ಹಾಗೆ ಒಂದು ವೀಡಿಯೋ ಮಾಡ್ಕೊಂಡು ಹಂಗೆ ಬಂದೆ. ನೋಡ್ತಾ ಇರ್ಬೋದು ನೀವು ಎಷ್ಟೊಂದು ವೆರೈಟೀಸ್ ಡಿಸೈನ್ಸ್ಗಳು ಹಾಕ್ಕೊಂಡಿದ್ದಾರೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ. ಗೌರಿ ಆಗಿರ್ಬೋದು, ಡಿಸೈನ್ಸ್ಗಳು, ಗೊಂಬೆಗಳು ತುಂಬ ಚೆನ್ನಾಗಿತ್ತು ನೋಡೋದಕ್ಕೆ, ಎರಡು ಕಣ್ಣು ಸಾಲದ್ರು. ಜೊತೆಗೆ ನಮಗೆ ಇನ್ನೇನು ಇಂಡಿಪೆಂಡೆನ್ಸ್ ಡೇ ಹತ್ರ ಬರ್ತಾ ಇರೋದ್ರಿಂದ ಇಂಡಿಪೆಂಡೆನ್ಸ್ ಡೇಗೆ ಏನೇನು ಬೇಕು ಮಕ್ಕಳಿಗೆ, ಆರೆಂಜ್ ಆಗಿರ್ಬೋದು, ಗ್ರೀನು ಅಥವಾ ವೈಟ್ ಡ್ರೆಸ್ಸಲ್ಲಿ ಮಿಕ್ಸ್ ಟಾಪ್ಗಳು, ಜೊತೆಗೆ ಆ ಫ್ಲ್ಯಾಗು ಅದೆಲ್ಲ ತುಂಬ ಹಾಕ್ಕೊಂಡಿದ್ರು. ಅದು ನೋಡೋದಕ್ಕೆ ಎರಡು ಕಣ್ಣು ಸಾಲದು, ಅಷ್ಟು ಚೆನ್ನಾಗಿತ್ತು. ತುಂಬ ಕಡಿಮೆನೂ ಸಿಗುತ್ತೆ ನಮಗೆ ಮಾರ್ಕೆಟ್ ಕಡೆ, ಚಿಕ್ಕಪೇಟೆ ಕಡೆ ಎಲ್ಲ ತೊಗೊಂಡು ಬಂದಾಗ.
ನೋಡ್ತಾ ಇರ್ಬೋದಲ್ಲ ನೀವು, ತುಂಬ ಜೋಡಿಸಿದ್ದಾರೆ ಕೊಬ್ಬರಿ ಡಿಸೈನ್ಸು. ಜೊತೆಗೆ ಆ ಡೈರಿ ಮಿಲ್ಕ್ ಚಾಕ್ಲೇಟ್ಸಲ್ಲಿ ಡಿಸೈನ್ ಮಾಡಿಟ್ಟಿದ್ದಾರೆ, ತುಂಬ ಚೆನ್ನಾಗಿದೆ ನೋಡೋದಕ್ಕೆ. ಜೊತೆಗೆ ರಂಗೋಲಿ ಅಚ್ಚುಗಳು ಫ್ರೆಂಡ್ಸ್, ನಾವು ಡಿಸೈನ್ಸ್ ಯಾವಾಗಲೂ ಕೈಯಲ್ಲಿ ಬಿಡೋದಕ್ಕೆ ಟೈಮ್ ಹಿಡಿಯುತ್ತಲ್ವ, ಸೊ ಅಚ್ಚುಗಳು ಬರುತ್ತೆ. ಅಚ್ಚುಗಳೆಲ್ಲ ಎಷ್ಟು ಕಡಿಮೆ ಇತ್ತು ಗೊತ್ತಾ, ಟೆನ್ ರುಪೀಸ್ ಇತ್ತು ಒಂದೊಂದು ಪೀಸು. ಒಂದು ನಾವು ಹೊರಗಡೆ ಲೋಕಲ್ ಶಾಪ್ಗಳೆಲ್ಲ ತೊಗೊಂಡ್ರೆ ತರ್ಟಿ ಫಿಫ್ಟಿ ಆ ಥರ ಹೇಳ್ತಾರೆ. ತುಂಬ ಚೆನ್ನಾಗಿತ್ತು. ಈ ಬಾಗಿಲ ಮೇಲೆ ಡಿಸೈನ್ ಮಾಡೋದಕ್ಕೆ, ಬಾಗಿಲು ಮುಂದ್ಗಡೆ ನಾವು ಜಸ್ಟ್ ರಂಗೋಲಿ ಅದ್ರ ಮೇಲೆ ಹಾಕಿದ್ರೆ ಅದೇ ಡಿಸೈನ್ ಹಾಗೆ ಬಂದ್ಬಿಡುತ್ತೆ ಫ್ರೆಂಡ್ಸ್. ಜೊತೆಗೆ ವರಮಹಾಲಕ್ಷ್ಮಿಗೆ ಮುಖವಾಡಕ್ಕೆ ನಾವೇನಾದರೂ ಕಿವಿದು ಅಥವಾ ಓಲೆದು ಸೆಟ್ಗಳೆಲ್ಲ ಮಿಸ್ ಮಾಡ್ಕೊಂಡಿದ್ರೆ ಅದು ಎಲ್ಲ ಸಪ್ರೇಟ್ ಸಪ್ರೇಟಾಗಿ ಸಿಗ್ತಾಯಿತ್ತು ನಮಗೆ ಫ್ರೆಂಡ್ಸ್. ಇನ್ನೊಂದೇನಪ್ಪ ಅಂದರೆ, ಈ ನಾವು ಪರ್ಲ್ದು ಮುತ್ತಿನ ಸರಗಳದ್ದು ಆಗಿರ್ಬೋದು, ಅವಳಗಳು ಬೇರೆ ಬೇರೆ ಕಲರ್ಸ್ದು ನಮ್ಗೆ ಯಾವ ಥರ ಡಿಸೈನ್ ಬೇಕೋ ಆ ಥರ ಸರಗಳನ್ನ ಈ ಒಂದು ಶಾಪಲ್ಲಿ ರೆಡಿ ಮಾಡಿಕೊಡ್ತಾರೆ. ನೋಡಿ, ಸುಮಾರು ಜನ ಅಲ್ಲಿ ಮಾಡಿಸ್ಕೊತಾ ಇದ್ದಾರೆ. ನಮಗೆ ಯಾವ ಡಿಸೈನಲ್ಲಿ ಬೇಕು, ಪ್ಲೈನ್ ಬೇಕಾ, ಡಿಸೈನ್ಸ್ ಬೇಕಾ, ಯಾವ ಕಲರ್ ಬೇಕು, ಪ್ರತಿಯೊಂದು ಸಹ ಇಲ್ಲಿ ಚಿಕ್ಕಪೇಟೆನಲ್ಲಿ ಮಾಡಿಕೊಡ್ತಾ ಇದ್ದಾರೆ. ತುಂಬ ಚೆನ್ನಾಗಿ ಮಾಡ್ತಾಯಿದ್ರು. ಈಗ ಕೆಲವ್ರಿಗೆ ಒಂದು ನಾವು ತೊಗೊಳ್ಳೋ ಡಿಸೈನ್ ಇಷ್ಟ ಆಗಲ್ಲ, ಇರೋ ಡಿಸೈನ್ ಇಷ್ಟ ಆಗಲ್ಲ, ಸೊ ನಾವೇ ನಿಂತು ಅಲ್ಲಿ ಸೆಲೆಕ್ಟ್ ಮಾಡಿ ಯಾವ ಥರ ಬೇಕು ಅಂತ ನಾವು ಆ ಥರ ಮಾಡಿಸ್ಕೋಬೋದು. ಜೊತೆಗೆ ಫ್ರೆಂಡ್ಸ್, ಗೋಲ್ಡ್ ಮೀರ್ಸ ಅಂತ ಒಡವೆಗಳಂತೂ ಸಿಕ್ಕಾಪಟ್ಟೆ ಚೀಪ್ ಆ್ಯಂಡ್ ಬೆಸ್ಟ್ ಇತ್ತು. ಹಂಡ್ರೆಡು ಟೂ ಹಂಡ್ರೆಡು ಆ ಥರ ಎಲ್ಲ ತುಂಬ ಇತ್ತು. ಲೋಕಲ್ ಶಾಪ್ಗಳಿಗೆಲ್ಲ ಹೋದರೆ ತುಂಬ ಕಾಸ್ಟ್ಲಿ ಹೇಳ್ತಾರೆ. ಈ ಥರ ಚಿಕ್ಕಪೇಟೆ ಮಾರ್ಕೆಟಲ್ಲೆಲ್ಲ ತುಂಬ ಕಡಿಮೆ ಇತ್ತು. ಈ ಲಕ್ಷ್ಮಿಗೆ ಅಲಂಕಾರ ಮಾಡೋದಕ್ಕೆಲ್ಲ ನಾವು ಯೂಸ್ ಮಾಡಿರೋದೇ ಹಾಕೋದಕ್ಕಿಂತ ಒಂದು ಸೆಟ್ ತಂದಿಟ್ಕೊಂಡು ಸಪ್ರೇಟಾಗಿ ನಾವು ಹಾಕೋದ್ರಿಂದ ಇನ್ನೂ ಒಳ್ಳೆಯದು, ತುಂಬ ಚೆನ್ನಾಗಿರುತ್ತಲ್ವಾ ಫ್ರೆಂಡ್ಸ್. ಓಲ್ಡ್ is gold ಅಂದ ಹಾಗೆ ಹಳೆಯದೆಲ್ಲ ಮತ್ತೆ ಹೊಸದಾಗಿ ಬರ್ತಾ ಇದೆ. ಕಾಸಿನ ಸರ ಅಂತ ಎಲ್ಲ ಮೊದಲು ಹಾಕೋತಾ ಇದ್ರು, ಆಮೇಲೆ ಸ್ವಲ್ಪ ದಿನ ಬಿಟ್ಬಿಟ್ರು. ಈಗ ಮತ್ತೆ ಟ್ರೆಂಡ್ ಆಗಿದೆ. ಇವಾಗೆಲ್ಲ ಆರ್ಟಿಫಿಷಿಯಲ್ ಕಾಸಿನ ಸರಗಳೇ ಬಂದಿದೆ. ಗೋಲ್ಡ್ ನೋಡೋದಕ್ಕೆ ಗೋಲ್ಡ್ ಥರ ಕಾಣಿಸುತ್ತೆ. ಒನ್ ಫಿಫ್ಟಿ ಹಂಡ್ರೆಡ್ ಆ ಥರ ಹೇಳ್ತಾ ಇದ್ರು. ನಾನು ನೋಡ್ತಾ ಇದ್ದೆ, ತುಂಬ ಚೆನ್ನಾಗಿತ್ತು ನೋಡೋದಕ್ಕೆ. ಸೊ ವರಮಹಾಲಕ್ಷ್ಮಿ ಹತ್ರ ಇರೋದ್ರಿಂದ ವರಮಹಾಲಕ್ಷ್ಮಿಗೆ ಏನೇನು ಬೇಕು ಅದು ಆ ಥರ ಎಲ್ಲ ಶಾಪ್ಗಳಲ್ಲೂ ಪ್ರತಿಯೊಂದು ನಮಗೆ ಹೊರಗಡೆ ಹಾಕಿರ್ತಾರೆ. ನೋಡೋದಕ್ಕೆ ಒಂದು ಖುಷಿ ಅಲ್ವಾ. ಜೊತೆಗೆ ಹಂಗೆ ನಮಗೆ ಇವಾಗ ಸ್ವತಂತ್ರ ದಿನಾಚರಣೆ ಬರ್ತಾ ಇರೋದ್ರಿಂದ ಸ್ವತಂತ್ರ ದಿನಾಚರಣೆಗೆ ಏನೇನು ಹಾಕ್ತಾರೆ ಅದನ್ನು ಸಹ ಹೊರಗಡೆ ಅಂಗಡಿಯಲ್ಲಿ ಹಾಕಿರ್ತಾರೆ. ನೋಡೋದಕ್ಕೆ ಒಂದು ಖುಷಿ ಆಗುತ್ತೆ. ನಾವು ಇವಾಗ ಬಿಟ್ಟರೆ ಮತ್ತೆ ಇನ್ನು ಒಂದು ವರ್ಷದವರೆಗೂ ಕಾಯಬೇಕು ಅದನ್ನು ನೋಡೋದಕ್ಕೆ. ನೋಡಿ ಎಷ್ಟು ಚೆನ್ನಾಗಿದೆ, ಕೇಸರಿ, ಬಿಳಿ, ಹಸಿರು, ನೋಡೋದಕ್ಕೆ ಒಂದು ಕಣ್ಣಿಗೆ ಹಬ್ಬ ಆಗುತ್ತೆ ಆ ಫ್ಲ್ಯಾಗ್ ಕಲರು. ಮಕ್ಕಳಿಗೆ ರಿಬ್ಬನ್ಸ್ ಆಗಿರ್ಬೋದು, ಹೆಣ್ಮಕ್ಳಿಗೆ ಬಳೆಗಳಾಗಿರ್ಬೋದು, ಫ್ಲ್ಯಾಗ್ಗಳು, ಜೊತೆಗೆ ನಮಗೆ ಹಾಕ್ಕೊಳ್ಳೋದಕ್ಕೆ ಈ ಫ್ರಿಡ್ಜ್ ಮೇಲೆಲ್ಲ ನಾವು ಮ್ಯಾಗ್ನೆಟಿಕ್ ಹಾಕಿ ಹಾಕ್ಕೊಂಡು ಹಾಕೋಬೋದು. ತುಂಬ ಚೆನ್ನಾಗಿತ್ತು ಎಲ್ಲ ಸ್ವತಂತ್ರ ದಿನಾಚರಣೆಗೆ. ಸೊ ಮಾರ್ಕೆಟಿಂದ ಮುಗಿಸ್ಕೊಂಡು ಬರ್ತಾ Pothys ಅಂದ್ವಿ. ನಮಗೆ ಕಾಡು ಮಲ್ಲಿಗೆ ಅಂತಾರೆ, ದುಂಡು ಮಲ್ಲಿಗೆ ಎಲ್ಲ ಕಾಡು ಮಲ್ಲಿಗೆ ತುಂಬ ಚೆನ್ನಾಗಿ ಪೋಣಿಸಿ ಇಟ್ಕೊಂಡಿದ್ರು. ಜಸ್ಟ್ ಟ್ವೆಂಟಿ ರುಪೀಸ್ ಏನೋ ಹೇಳ್ತಾಯಿದ್ರು. ವರಮಹಾಲಕ್ಷ್ಮಿ ಟೈಮಲ್ಲಿ ಹೋಗಿ ಕೇಳಿದ್ರೆ ಅದನ್ನೇ ಫಿಫ್ಟಿ ಹಂಡ್ರೆಡ್ ಹೇಳಿದ್ರು ಹೇಳ್ಬಿಡ್ತಾರೆ. ಮೊಳಕೆ ಕಾಳುಗಳು ಅಷ್ಟೇ, ಒಂದು ಒಬ್ಬರು ತುಂಬ ಚೆನ್ನಾಗಿ ಇಟ್ಕೊಂಡಿದ್ರು. ನೋಡೋದಕ್ಕೆ ತುಂಬ ಫ್ರೆಶ್ಶಾಗಿ ತುಂಬ ಚೆನ್ನಾಗಿತ್ತು. ಹೆಸರು ಕಾಳಾಗಿರ್ಬೋದು, ಕಡಲೆಕಾಳು ಅದೆಲ್ಲ ತುಂಬ ಚೆನ್ನಾಗಿ ಜೋಡಿಸ್ಕೊಂಡಿದ್ರು. ನೋಡಿ, ಅವರೆಕಾಳು ಸಹ ಎಲ್ಲ ಇಸಿಕ್ಬಿಟ್ಟು ಕವರಲ್ಲಿ ಕಟ್ಟಿ ಇಟ್ಕೊಂಡಿದ್ರು. ಮನೇಲಿ ಕೆಲವ್ರಿಗೆ ಕೆಲ್ಸಕ್ಕೆ ಹೋಗೋರಿಗೆ ಟೈಮ್ ಆಗಲ್ಲಲ್ವ, ಸೊ ಈ ಥರ ರೆಡಿ ಇರೋದನ್ನ ತಗೊಂಡೋಗಿ ಮಾಡ್ಕೋಬೋದು ಅಂತ ಹೇಳಿ ಇಟ್ಕೊಂಡಿದ್ರು.
ನೋಡ್ತಾ ಇದ್ದೀರಲ್ಲ, ಕಾಂಬೋ ಆಫರ್ಸ್ ಅಂತ ತುಂಬ ಇಟ್ಟಿದ್ದಾರೆ. ಜೊತೆಗೆ ಕಾಟನ್ ಸೀರೆ ಸೆವೆನ್ ಫಿಫ್ಟಿಗೆ ಬೈ ಒನ್ ಗೆಟ್ ಒನ್ ಇಟ್ಟಿದ್ದಾರೆ. ಗಿಫ್ಟಿಂಗ್ ಕೊಡೋರು ತೊಗೋಬೋದು, ಜೊತೆಗೆ ಹೆಣ್ಮಕ್ಳು ಟೀಚರ್ಸ್ಗೆ ಅಥವಾ ಕೆಲ್ಸಕ್ಕೆ ಹೋಗೋರೆಲ್ಲ ಈಸಿಯಾಗಿ ತೊಗೋಬೋದು. ತುಂಬ ಚೆನ್ನಾಗಿದೆ ಕಾಟನ್ ಸೀರೆಗಳೆಲ್ಲ. ತೌಸಂಡ್ ಫೈವ್ ಫಿಫ್ಟಿಗೂ ಸಹ ನಮಗೆ ಬೈ ಒನ್ ಗೆಟ್ ಒನ್ ಇದೆ. ಸ್ಯಾರಿಗಳು ಚೆನ್ನಾಗಿದೆ. ಸೆವೆನ್ ಫಿಫ್ಟಿ ಏಯ್ಟ್ ಫಿಫ್ಟಿಗೆಲ್ಲ ಒಂದೊಂದು ಸ್ಯಾರಿ ಸಿಗುತ್ತೆ. ನಾವು ಎರಡು ತೊಗೋಬೇಕಂತಲೇ ಏನಿಲ್ಲ, ಒಂದು ತೊಗೊಂಡ್ರೆ ಅದ್ರ price half price fifty percent ಹಾಕ್ಕೊಡ್ತಾರೆ. ಚೆನ್ನಾಗಿತ್ತು. ಗಿಫ್ಟಿಂಗ್ ಸ್ಯಾರಿಗಳಿಗಾಗಿರ್ಬೋದು ಅಥವಾ ನಾವೇ ಗೃಹ ಪ್ರವೇಶ ಸಿಂಪಲ್ ಫಂಕ್ಷನ್ಗಳಿಗೆಲ್ಲ ಈಸಿಯಾಗಿ ಉಟ್ಕೋಬೋದು.
ಓಕೆ, ನೋಡ್ತಾ ಇದ್ದೀರಲ್ಲ ಫ್ರೆಂಡ್ಸ್, ನಮಗೆ ತ್ರೀ ಹಂಡ್ರೆಡಿಂದ ಒನ್ ಲ್ಯಾಕ್ವರೆಗೂ ಸ್ಯಾರೀಸ್ ಇದೆ. ಎಲ್ಲ ಟೈಪು ಸ್ಯಾರೀಸ್ಗಳಿದ್ದಾವೆ ನಮಗೆ. ಗಿಫ್ಟಿಂಗ್ ಕೊಡೋರಾಗಿರ್ಬೋದು, ಕಾಸ್ಟ್ಲಿ ಸೀರೆಗಳು two thousand, one thousand, three thousand ಎಲ್ಲ ಥರ ಸೀರೆಗಳು ಸಿಗುತ್ತೆ ನಮಗೆ Pothysಲ್ಲಿ. ಜೊತೆಗೆ ಕಾಂಬೋ ಆಫರು ತುಂಬ ಇಟ್ಟಿದ್ದಾರೆ. ಆಷಾಢ ಸೇಲ್ ಅಂತ ಇನ್ನೂ ಎಂಡ್ ಆಗಿಲ್ಲ, ಅದು ಸಹ ನಡೀತಾ ಇದೆ. ಸೊ ಫ್ರೆಂಡ್ಸ್, ನೋಡಿದ್ರಲ್ಲ, ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೊತೀನಿ. ಇಷ್ಟ ಆಗಿದ್ರೆ ಫ್ರೆಂಡ್ಸಿಗೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ. ಇಷ್ಟು ಹೇಳ್ತಾ ನನ್ನ ವ್ಲಾಗ್ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. Thank you for watching. Bye bye.